ನಮ್ ಸ್ಕೂಲಿಗೆ ಹೋಗೋ ದಾರಿಲಿ ಒಬ್ರು ಮನೆ ಇದೆ ಮಾರಾಯ, ಅಲ್ಲೊಂದು ನಾಯಿ ಸಾಕಿದಾರೆ. ರೋಡಲ್ಲಿ ಹೋಗುವಾಗ ಗುರ್ ಗುರ್ ಅನ್ನುತ್ತೆ, ಯಾವಾಗ ಬಂದ್ ಕಚ್ಚುತ್ತೋ ಅಂತ ಭಯ ಆಗ್ತಾ ಇರುತ್ತೆ ಕಣೋ.
ಅಬ್ಬೋ, ನಾಯಿ ಸಾವಾಸಲ ಮಾರೈತಿ. ದಿನಾಲೂ ಅದೆಷ್ಟೋ ಜನರಿಗೆ ನಾಯಿ ಕಚ್ಚಿ ಗಾಯಗೊಳಿಸ್ತು, ಆಸ್ಪತ್ರೆಗೆ ಸೇರಿಸಿದ್ರು ಅಂತೆಲ್ಲ ನ್ಯೂಸ್ ಕೇಳ್ತೀವಲ್ವಾ? ತುಂಬಾ ಡೇಂಜರ್ ನಾಯಿ ಕಡಿತ ಅಂದ್ರೆ.
ಕಚ್ಚೋ ನಾಯಿನ ಯಾಕ್ ಸಾಕ್ಬೇಕೋ, ಬೇರೆಯವರ ಪ್ರಾಣ ತೆಗಿಯೋಕೆ?
<laughs> ನಮ್ಮಲ್ಲಿ ನಾಯಿ ಕಡಿತ ಆದ್ರೆ ಓನರ್ ಮೇಲೆ ಕೇಸ್ ಹಾಕ್ಬೋದು ಕಣೆ, ಆದ್ರದು ತುಂಬಾ ಜನರಿಗೆ ಗೊತ್ತಿಲ್ಲ ಅಷ್ಟೇ.
ಹೌದು, ನಾಯಿಗಳು ಯಾಕ ಆ ಗುಣವನ್ನ ಹೊಂದಿರೋದು?
ನಾಯಿ ಮರಿಗಳಿರುವಾಗ ಹಲ್ಲು ಬೆಳೆಯೋದಕ್ಕೆ ಶುರುವಾಗುತ್ತೆ. ಆ ಸಮಯದಲ್ಲಿ ಅವುಗಳ ಹಲ್ಲುಗಳಿಗೆ ಕೆಲಸ ಕೊಡ್ಬೇಕು, ಏನಾದ್ರೂ ಕಡಿಬೇಕು ಅನ್ಸುತ್ತಂತೆ. ಹೀಗಾಗಿ ಚಪ್ಪಲಿ, ಶೂ ಅಂತ ಏನ್ ಸಿಕ್ಕಿದ್ರು ಅದನ್ನ ಕಡಿತಾವೆ. ಹಾಗೆ ಕೆಲವೊಂದು ಜಾತಿಯ ನಾಯಿಗಳು ಯಾವಾಗ್ಲೂ ಡೇಂಜರ್. ಮನುಷ್ಯ, ಹಸುಗಳು ಹೀಗೆ ಎಲ್ಲದ್ರ ಮೇಲೆ ದಾಳಿ ಮಾಡ್ತವೆ.
ಕೆಲವು ಜಾತಿಯ ನಾಯಿಗಳು ಅಂದ್ರೆ ಯಾವ್ಯಾವು?
ಈ ಪಿಟ್ಬುಲ್ಲು, ರಾಟ್ವಿಲ್ಲರ್ ಇವೆಲ್ಲ ತುಂಬಾ ಹಾರಿಬಲ್ ನಾಯಿಗಳು. ಪಮೇರಿಯನ್, ಡಾಬರ್ಮನ್ ಸೇರಿ ಇನ್ನೂ ಕೆಲವು ಜಾತಿಯ ನಾಯಿಗಳೆಲ್ಲ ತುಂಬಾ ಫ್ರೆಂಡ್ಲಿ. ಹಾಗಂತ ನಾಯಿಗಳನ್ನ ನಂಬೋ ಹಾಗಿಲ್ಲ, ಎಷ್ಟಂದ್ರೂ ಪ್ರಾಣಿಗಳಲ್ವಾ.
ಅದ್ ಸರಿ, ನಾಯಿ ಕಡಿತದ ಪರಿಣಾಮಗಳೇನು?
ನಾಯಿಗಳು ಕಚ್ಚಿದಾಗ ನಮ್ಮ ಬಾಡಿ ಮೇಲೆ ಅವುಗಳ ಹಲ್ಲಿಂದ ಗಾಯವಾಗುತ್ತೆ. ಹೇಳ್ಬೇಕು ಅಂದ್ರೆ ಕಚ್ಚಿದ ಭಾಗದಲ್ಲಿ ಕುಳಿ ಬೀಳುತ್ತೆ, ಅದರಲ್ಲಿ ನಾಯಿಯ ಜೊಲ್ಲು ಸೇರಿಕೊಳ್ಳುತ್ತೆ. ಆ ಜೊಲ್ಲಲ್ಲಿ ಅಪಾಯಕಾರಿ ವೈರಸ್ಗಳು ಇರ್ತವೆ. ನಾವು ನೆಗ್ಲೆಕ್ಟ್ ಮಾಡಿದ್ರೆ ನಮಗೆ ಕಾಯಿಲೆಗಳ ಸರಮಾಲೆಯೇ ಅಟ್ಕಾಯಿಸ್ಕೊಳ್ಳುತ್ತೆ.
ಅಬ್ಬೋ, ಜೊಲ್ಲಲ್ಲಿ ಜೀವ ಹಾನಿ ಮಾಡೋ ಶಕ್ತಿ ಇದೆ ಅನ್ನೋ.
ಹೌದೌದೌದೌದು. ನಾಯಿಗಳು ತುಂಬಾ ದಣಿವಾದಾಗ ನಾಲ್ಗೆ ಹೊರಗಾಕೊಂಡು ಉಸಿರಾಟ ಮಾಡ್ತಾವಲ್ವಾ, ಆಗ ಅವುಗಳ ಜೊಲ್ಲು ಕೂಡ ಬೀಳುತ್ತೆ. ಅದಕ್ಕಾಗಿನೇ ಮನೆಯ ಒಳಗಡೆ ನಾಯಿಗಳನ್ನ ಸಾಕಷ್ಟು ಜನ ಸೇರ್ಸೋದಿಲ್ಲ.
ಅದೆಲ್ಲ ಬಿಟ್ಟಾಕು ಮಾರಾಯ, ಈಗ ಯಾರಿಗೋ ಸಡನ್ ಆಗಿ ನಾಯಿ ಕಚ್ಬಿಡ್ತು ಅನ್ಕೋ, ನಾವೇನ್ ಮಾಡ್ಬೇಕು?
ತುಂಬಾ ಜನರು ನಾಯಿ ಕಚ್ಚಿದಾಗ ಅದನ್ನ ಕ್ಲೀನ್ ಮಾಡದೆ ಬಟ್ಟೆಲಿ ಕಟ್ಟಿಬಿಡ್ತಾರೆ. ಹಾಗೆ ಮಾಡಿದ್ರೆ ವೈರಸ್ ಅಂಶಗಳು ಸಂಪೂರ್ಣವಾಗಿ ಅಲ್ಲಿಯೇ ಇರುತ್ತೆ. ಅದಕ್ಕಾಗಿನೇ ಮೊದಲು ಆ ಗಾಯವನ್ನ ಸ್ವಚ್ಛವಾದ ನೀರಿಂದ ತೊಳಿಬೇಕು. ಟಿಂಚರ್ ಅಥವಾ ಬೇರೆ ಏನಾದ್ರೂ ಆಂಟಿವೈರಸ್ ಲಿಕ್ವಿಡ್ ಇದ್ರೆ ಹಾಕಿ ಸ್ವಚ್ಛಗೊಳಿಸೋದು ಒಳ್ಳೇದು.
ಆಮೇಲೆ
ರಕ್ತ ಜಾಸ್ತಿ ಬರ್ತಾ ಇದ್ರೆ ಹತ್ತಿ ಬಳಸಿ ಕ್ಲೀನ್ ಮಾಡಬೇಕು. ಆದ್ರೆ ಕೆಲವೊಮ್ಮೆ ಹತ್ತಿಯ ಅಂಶ ಗಾಯದಲ್ಲೇ ಉಳಿದುಕೊಳ್ಳೋ ಸಾಧ್ಯತೆಗಳಿರುತ್ತೆ. Be careful. ಹೀಗಾಗಿ ಸ್ವಚ್ಛವಾದ ಬಟ್ಟೆಯನ್ನ ಬಳಸೋದು ಉತ್ತಮ.
ಎಸ್, ಇವೆಲ್ಲ ತುಂಬಾ ಯೂಸ್ಫುಲ್ information.
ಇನ್ನು ಇದೆ ಕೇಳೆ, ನಾಯಿಯ ಕಡಿತ ಚಿಕ್ಕದಿರ್ಲಿ ದೊಡ್ಡದಿರ್ಲಿ ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಆದಷ್ಟು ಬೇಗ ಡಾಕ್ಟರ್ ಅಂಕಲ್ ಬಳಿ ಹೋಗಿ ಮೆಡಿಸಿನ್ ಮಾಡಿಸ್ಕೊಳ್ಬೇಕು. ಹಾಗೆ ಬ್ಯಾಂಡೇಜ್ ಅನ್ನ ಎರಡು ದಿನಕ್ಕೊಮ್ಮೆ ಆದ್ರೂ ಬದಲಿಸ್ಬೇಕು.
ಇಷ್ಟೆಲ್ಲ ಮಾಡೋ ಬದಲು ಕಚ್ಚೋ ನಾಯಿನ ಸಾಕ್ದೇ ಇದ್ರಾಯ್ತಪ್ಪ.
<laughs> ಹಾಗಲ್ವೇ, ಒಮ್ಮೊಮ್ಮೆ ಆಟವಾಡ್ತಾ ಇರುವಾಗಲೇ ಹಲ್ಲು ತಾಗಿ ಗಾಯವಾಗುತ್ತೆ. ಅದಕ್ಕಾಗಿನೇ ಪಶುವೈದ್ಯರ ಬಳಿ ಕಚ್ಚಿದ್ರೆ ಕೂಡ ಏನೂ ಆಗದೆ ಇರೋ ಹಾಗೆ ನಾಯಿಗೆ ಇಂಜೆಕ್ಷನ್ ಕೊಡ್ಸೋದು ಒಳ್ಳೇದು.
ಸರಿ, ನಾನು ನಮ್ಮ ಮನೇಲಿ ನಾಯಿ ತಂದ್ರೆ ಹಾಗೆ ಮಾಡ್ತೀನಿ. ಈಗ ಮನೆಗೆ ಹೊರಟೆ, ಬಾಯ್.
ಸರಿ, ಬಾಯ್.